ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋ ನಮ್ಮ ಚಾನಲನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ತನ್ ತುಂಬ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಸ್ನೇಹಿತರೆ, ಕಾಡು ಕೊತ್ತಂಬರಿ ಸಸ್ಯದ ನಾವು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಇದರಲ್ಲಿ ಯಾವ ಯಾವ ಔಷಧಿಯ ಗುಣವಿದೆ, ಈ ಸಸ್ಯದಿಂದ ನಾವು ಏನೇನು ಯಾವ ರೀತಿ ನಾವು ತಯಾರಿಸಿ ಮಾಡಿಕೊಂಡು ನಾವು ಮನೆಯಲ್ಲಿ ಹೋಮ್ ರೆಮಿಡಿ ಮಾಡ್ಕೊಂಡು ಹೇಗೆ ನಾವು ತಯಾರು ಮಾಡ್ಕೋಬೇಕು, ಯಾವ ರೀತಿ ಇದನ್ನು ಸೇವನೆ ಮಾಡಿದರೆ ಯಾವ ಆರೋಗ್ಯಕ್ಕೆ ಇದು ತುಂಬ ಉತ್ತಮ ಅನ್ನೋದನ್ನು ನಾವು ಈ ವಿಡಿಯೋದ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಸೇಮ್ ಕೊತ್ತಂಬರಿ ಚಿಕ್ಕ ಚಿಕ್ಕದಾಗಿರುತ್ತೆ ಕೊತ್ತಂಬರಿ ಎಲೆಗಳು, ಇದರಲ್ಲಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಸೇಮು ಕೊತ್ತಂಬರಿ ಸೊಪ್ಪಿನ ಥರನೇ ಇರುತ್ತೆ ಇದು. ಈ ಸಸ್ಯವು ಈ ರೀತಿಯಾಗಿರುತ್ತೆ ಎಲೆಗಳು ನೋಡಿ ಸ್ನೇಹಿತರೆ. ಇದು ಕಾಡು ಇದೆ, ಹೊಲಗಳಲ್ಲಿ ಮತ್ತು ಗದ್ದೆಗಳಲ್ಲಿ ಇದು ತುಂಬ ಹೇರಳವಾಗಿ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ಕಳೆ ಸಸ್ಯವೆಂದು ಕಿತ್ತು ಬಿಸಾಡ್ತಾರೆ ನೋಡಿ ಸ್ನೇಹಿತರೆ. ಇದು ಏನು ಗೊತ್ತಾ, ಕಾಂಗ್ರೆಸ್ ಗಿಡದಂತೆ ಕಾಣುತ್ತಲ್ಲ, ಹಾಗಾಗಿಬಿಟ್ಟು ಇದನ್ನು ಕಿತ್ತು ಬಿಸಾಕ್ತಾರೆ. ಆದರೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯ ಆರೋಗ್ಯದ ಆಯುರ್ವೇದಿಕ್ ಔಷಧಿಗಳಲ್ಲಿ ಇದನ್ನು ಪೌಡರ್ ಥರ ಮಾಡಿಬಿಟ್ಟು ಇದನ್ನು ಬಳಕೆ ಮಾಡಿ ಆನ್ಲೈನಲ್ಲಿ ಕೂಡ ಇದನ್ನು ಮಾರಾಟ ಮಾಡ್ತಾರೆ. ಇದು ಮಾರುಕಟ್ಟೆಯಲ್ಲಿ ತುಂಬ ಏ ಅಂದರೆ ಇದರ ಬೆಲೆ ಕೇಳಿದರೆ ನೀವು ತುಂಬ ಆಶ್ಚರ್ಯ ಪಡ್ತೀರ ಸ್ನೇಹಿತರೆ. ಇದು ಬರೀ ನೂರು ಇನ್ನೂರು ಗ್ರಾಮಿಗೆ ಐನೂರು ಸಾವಿರ ರೂಪಾಯಿ ಈ ಥರ ಈ ಥರ ರೇಟ್ ಇದೆ ನೋಡಿ ಸ್ನೇಹಿತರೆ. ಈ ಔಷಧಿಯನ್ನು ನಾವು ಯಾವ ರೀತಿ ನಾವು ಮನೆಯಲ್ಲಿ ಮಾಡಿಕೊಂಡು ಸೇವನೆ ಮಾಡಬೇಕು ಅಂದರೆ ಸ್ನೇಹಿತರೆ, ಇದರ ಕಷಾಯವನ್ನು ಮಾಡಿ ನಾವು ಕುಡಿಯೋದ್ರಿಂದ, ಬೆಳಿಗ್ಗೆನೇ ಗ್ರೀನ್ ಟೀ ಥರ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ಹೊಟ್ಟೆಯಲ್ಲಿ ನೋವು ಬರುವುದಿರ್ಬೋದು, ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆಗೆ ನಿಮಗೆ ತುಂಬ ಅಂದರೆ ತುಂಬಾ ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ಇದನ್ನು ಮಾಡಿ ನೀವು ಕುಡಿಯೋದ್ರಿಂದ ಹಾಗೆಯೇ ಹೃದಯಾಘಾತದಂಥ ಸಮಸ್ಯೆಗೂ ಕೂಡ ಇದು ಹೃದಯದಲ್ಲಿ ಬ್ಲಡ್ ಕ್ಲಾಟ್ ಆಗದಂತೆ ಇದು ಸುಧಾರಣೆ ಮಾಡುತ್ತೆ ನೋಡಿ ಸ್ನೇಹಿತರೆ. ಇದನ್ನು ಪ್ರತಿದಿನ ನಾವು ಇದನ್ನು ಚಟ್ನಿ ಥರ ಮಾಡಿ, ಇಲ್ಲ ಇದರ ಸೊಪ್ಪನ್ನು ನಾವು ಉದಕ ಮುದ್ದೆ ಈ ಥರ ಎಲ್ಲ ಮಾಡಿಕೊಂಡು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಆರೋಗ್ಯದ ಬೆನಿಫಿಟ್ ಇದೆ. ಅಂದರೆ ఏ ರೀತಿ ನಾವು ಇದೇ ರೀತಿ ಕಷಾಯವನ್ನು ಮಾಡು ಸೇವನೆ ಮಾಡ್ಬೋದು, ಇಲ್ಲ ಇದನ್ನು ನೆರಳಿನಲ್ಲಿ ಒಣಗಿಸಿ ಇದನ್ನು ಪೌಡರ್ ಥರ ಮಾಡಿಬಿಟ್ಟು ಇದನ್ನು ಈ ಪೌಡರನ್ನು ನಾವು ಒಂದು ಚಮಚ ಒಂದು ಲೋಟ ನೀರಿಗೆ, ಉಗುರು ಬೆಚ್ಚಗಿನ ನೀರಿನ ಒಂದು ಲೋಟಕ್ಕೆ ಒಂದು ಚಮಚ ನಾವು ಇದನ್ನು ಪೌಡರನ್ನು ಮಿಶ್ರಣ ಮಾಡಿಬಿಟ್ಟು ಬೆಳಗ್ಗೆ ಮತ್ತು ಸಂಜೆ ಒಂದು ಎರಡು ಟೈಮಲ್ಲಿ ತೆಗೆದುಕೊಳ್ಳುವುದರಿಂದ ನಿಮಗೆ ಶುಗರ್ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡ್ಬೋದು ನೋಡಿ ಸ್ನೇಹಿತರೆ. ಇದನ್ನು ಸೇವನೆ ಮಾಡೋದರಿಂದ ಹಾಗೆಯೇ ಕಿಡ್ನಿಯಲ್ಲಿ ಸಮಸ್ಯೆ ಇದ್ದರೂ ಕೂಡ ಕಿಡ್ನಿ ಕಲ್ಲು ಕೂಡ ಕರಗಿಸುವಂತಹ ಶಕ್ತಿ ಇದರಲ್ಲಿದೆ ನೋಡಿ ಸ್ನೇಹಿತರೆ. ಇದನ್ನು ನೀವು ತಯ ಉಪಯೋಗಿಸಿದ್ದೇ ಆದರೆ ನಿಮಗೆ ಒಂದು ವಾರ ಹದಿನೈದು ದಿನದಲ್ಲಿ ನಿಮಗೆ ತುಂಬ ಒಂದು ಆರೋಗ್ಯದ ಒಂದು ಒಳ್ಳೆಯ ನಿಮಗೆ ಉತ್ತಮ ಆರೋಗ್ಯವನ್ನು ನೀಡುತ್ತೆ ನೋಡಿ ಸ್ನೇಹಿತರೆ. ಈ ಸಸ್ಯವನ್ನು ನೀವು ಎಲ್ಲಿ ಸಿಕ್ಕರೂ ಬಿಡಬೇಡಿ. ಇದನ್ನು ಮನೆಗೆ ತಂದು ಇದನ್ನು ಒಂದು ಚಿಕ್ಕ ಪಾಟ್ನಲ್ಲಿ ಅಥವಾ ಗಾರ್ಡನ್ ಥರ ಇದೆ ಸಸ್ಯವನ್ನು ನೆಟ್ಬಿಟ್ರೆ, ನೀವು ಬೇರು ಸಮೇತ ತಗೊಂಬಂದು ನೆಟ್ಟರೆ ಏನು ತುಳಸಿ ಗಿಡ, ಹೂವಿನ ಗಿಡನ ಯಾವ ರೀತಿ ನಾವು ಬೆಳಿತೀವೋ ಅದೇ ರೀತಿ ಇದನ್ನು ಮನೆಯಲ್ಲಿ ನಾವು ಬೆಳೆಸ್ಕೋಬೋದು ನೋಡಿ ಸ್ನೇಹಿತರೆ. ಇದನ್ನು ನೀವು ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಮನೆಯಲ್ಲಿ ನೀವು ಇದನ್ನು ಕಷಾಯ ಯಾವ ರೀತಿ ಮಾಡ್ಕೋಬೇಕಂದ್ರೆ, ಈ ಸೊಪ್ಪನ್ನು ಚೆನ್ನಾಗಿ ಒಂದು ಸಲ ತೊಳೆದುಬಿಟ್ಟು ಇದನ್ನು ಒಂದು ಗ್ಲಾಸ್ ನೀರಿಗೆ ಇದನ್ನು ಹಾಕಿಬಿಟ್ಟು ಈ ಸೊಪ್ಪನ್ನು ಬಿಡಿಸಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು ನೋಡಿ ಸ್ನೇಹಿತರೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಶುಂಠಿ ಅಥವಾ ಬೆಲ್ಲ ಸೇರಿಸ್ಬಿಟ್ಟು ನೀವು ಕಷಾಯ ಥರ ಮಾಡಿ ಟೀ ಥರ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ತುಂಬ ಆರೋಗ್ಯದ ಬೆನಿಫಿಟ್ ಇದೆ ನೋಡಿ ಸ್ನೇಹಿತರೆ. ಇದನ್ನು ಹಾಗೆಯೇ ಇದನ್ನು ಕೊ ಇದರ ಚಟ್ನಿ ಸಹ ಮಾಡಿ ತಿನ್ಬೋದು ನೋಡಿ ಸ್ನೇಹಿತರೆ. ಇದರ ಚಟ್ನಿ ಯಾವ ರೀತಿ ಮಾಡುವುದಂದರೆ, ಹಸಿಮೆಣ್ಸಿನ್ಕಾಯಿ ಇದನ್ನು ಈರುಳ್ಳಿ ಇದನ್ನು ಎಲ್ಲ ಹಾಕ್ಬಿಟ್ಟು ಇದನ್ನು ಒಂದು ಒಗ್ಗರಣೆ ಥರ ಮಾಡಿಕೊಂಡು ಚಟ್ನಿ ಅನ್ನಕ್ಕೆ ಇದನ್ನು ಸೇರಿಸಿ ಮಿಶ್ರಣ ಮಾಡಿಕೊಂಡು ತಿನ್ಬೋದು ನೋಡಿ ಸ್ನೇಹಿತರೆ. ಚಿತ್ರಾನ್ನ ಥರನೇ ಮಾಡಿಕೊಂಡು ತಿನ್ಬೋದು. ಹಾಗೆಯೇ ಇದರ ಸಸ್ಯ, ಈ ಸಸ್ಯವು ನಿಮಗೆ ಎಲ್ಲಿ ಕಂಡ್ರೂ ಕೂಡ ಬಿಡಬೇಡಿ. ಇದರಲ್ಲಿ ತುಂಬ ಆರೋಗ್ಯದ ತುಂಬ ಆರೋಗ್ಯದ ಮಾಹಿತಿ ಹೊಂದಿರುವಂತಹದೇ ಸಸ್ಯ ನೋಡಿ ಸ್ನೇಹಿತರೆ. ಇದನ್ನು ನೀವು ಎಲ್ಲಿ ಸಿಕ್ಕರೂ ಬಿಡಬೇಡಿ. ಇದನ್ನು ನೀವು ಮನೆಯಲ್ಲಿ ಇದನ್ನು ತಯಾರಿಸಿಕೊಂಡು ನೀವು ಇದನ್ನು ಸೇವನೆ ಮಾಡಿದ್ದೇ ಆದರೆ ನಿಮಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಇದನ್ನು, ಹಾಗೆ ಇದು ಚರ್ಮ ರೋಗದಂತಹ ಸಮಸ್ಯೆಯು ಕೂಡ ಇದನ್ನು ಪೇಸ್ಟ್ ಥರ ಮಾಡಿಬಿಟ್ಟು ಲೇಪನ ಮಾಡುವುದರಿಂದ ಗುಳ್ಳೆಗಳಾಗಿ ಮುಖದಲ್ಲಿ ಗುಳ್ಳೆಗಳಾಗಿರ್ಬೋದು, ಕಪ್ಪು ಕಲೆಗಳು, ಹಾಗೆಯೇ ಡಾರ್ಕ್ ಸರ್ಕಲ್ಸು, ಪಿಗ್ಮಿಟೇಷನ್ನು, ಫಂಗಲ್ ಇನ್ಫೆಕ್ಷನ್ ಈ ಥರ ಎಲ್ಲ ಇರುತ್ತಲ್ಲ, ಹಾಗೆ ಮೈ ಕಡಿತ, ಪಿತ್ತ, ವಾತ ಈ ಥರ ಎಲ್ಲ ಇರುವ ಸಮಸ್ಯೆ ಇರುವವರಿಗೆ ಇದನ್ನು ಪೇಸ್ಟ್ ಥರ ಮಾಡಿ ಮೈಗೆಲ್ಲ ಲೇಪನ ಮಾಡಿ ಒಂದು ಓವರ್ ಬಿಟ್ಟು ಸ್ನಾನ ಮಾಡುವುದರಿಂದ ನಿಮಗೆ ಅದು ಮತ್ತೆ ಪಿತ್ತ ಅನ್ನೋದು ನಿಮಗೆ ಬರುವುದೇ ಇಲ್ಲ ನೋಡಿ ಸ್ನೇಹಿತರೆ. ಪಿತ್ತ ಮೈ ಮೇಲೆಲ್ಲ ಗುಳ್ಳೆ ಗುಳ್ಳೆಯಾಗಿ ಮೈ ಕಡಿತ ಬರುತ್ತೆ. ಆ ರೀತಿ ಆಗೋದ್ರಿಂದ ಎಲ್ಲ ಅಲರ್ಜಿ ಅಂತಾರಲ್ಲ, ಆ ರೀತಿ ಆಗೋರಿಗೆ ಇದನ್ನು ಸೇವನೆ ಮಾಡೋದ್ರಿಂದ ಮತ್ತು ಇದನ್ನು ಮೈಗೆ ಲೇಪನ ಮಾಡಿ ಸ್ನಾನ ಮಾಡುವುದರಿಂದ ಎರಡಕ್ಕೂ ಕೂಡ ಇದು ಒಳ್ಳೆಯ ಉತ್ತಮವಾದ ಔಷಧಿ ಅಂತಲೇ ಹೇಳ್ಬೋದು ನೋಡಿ ಸ್ನೇಹಿತರೆ. ಇದನ್ನು ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಹಿಂದಿನ ಕಾಲದಲ್ಲಿ ಪೂರ್ವಿಕರು ಇದನ್ನು ಇದನ್ನೆಲ್ಲ ನಂಬಿಕೊಂಡೆ ನಾವು ಜೀವನ ಸಾಗಿಸ್ತಾ ಇದ್ರು ನೋಡಿ ಸ್ನೇಹಿತರೆ. ಈ ಸಸ್ಯದಲ್ಲಿ ಅಂತಹ ಒಂದು ಅದ್ಭುತವಾದ ಔಷಧಿಯ ಗುಣವಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಇದು ಇನ್ನೂ ಕೆಲವರಿಗೆ ಇದರ ಮಾಹಿತಿ ತುಂಬ ಇಲ್ಲಿ ಕಡಿಮೆಯಾಗಿದೆ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಈ ಸಸ್ಯಗಳು ಕೂಡ ಜಾಸ್ತಿ ಕಾಣ್ತಾ ಕಾಣಸಿಗಲ್ಲ. ಆದರೆ ಎಲ್ಲೋ ಒಂದು ಕಡೆ ತೋಟ ಹೊಲಗಳಲ್ಲಿ ಮಾತ್ರ ತುಂಬ ಹೇರಳವಾಗಿ ಕಾಣ್ಕೊಳ್ ಕಾಣಿಸ್ಕೊಳ್ತವೆ. ಆದರೆ ಕಳೆ ಗಿಡ ಅಂಥೇಳಿ ಕಿತ್ತು ಬಿಸಾಡಿಬಿಡ್ತಾರೆ ನೋಡಿ ಸ್ನೇಹಿತರೆ. ಆದರೆ ಇದರಲ್ಲಿ ಔಷಧಿಯ ಗುಣ ತುಂಬ ಹೇರಳವಾಗಿದೆ. ಹಾಗೆಯೇ ಬಾಯಲ್ಲಿ ಸ್ಮೆಲ್ ಬರುತ್ತಲ್ಲ, ಅದಕ್ಕೂ ಕೂಡ ಇದು ಇದನ್ನು ಜಗದು ಹಾಗೇನೆ ಸೊಪ್ಪನ್ನು ನಾವು ತೊಳೆದುಕೊಂಡು ಜಗದು ತಿನ್ನೋದ್ರಿಂದ ಬಾಯಿ ವಾಸನೆ, ದುರ್ವಾಸನೆ ಅನ್ನೋದು ಇರೋದಿಲ್ಲ ನೋಡಿ ಸ್ನೇಹಿತರೆ. ಇದನ್ನು ನೀವು ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ಇದು ಸುಗಂಧ ಭರಿತವಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿಗಿಂತನೂ ತುಂಬ ಸುಗಂಧ ವಾಸನೆ ಬರುತ್ತೆ. ಇದನ್ನು ಸೊಪ್ಪನ್ನು ಕಿತ್ತು ಒಂದು ಸಲ ಮೂಸಿ ನೋಡಿದರೆ ಗೊತ್ತಾಗ್ಬಿಡುತ್ತೆ, ಇದು ಕೊತ್ತಂಬರಿ, ಕಾಡು ಕೊತ್ತಂಬರಿ ಅಂತಲೇ ಇದನ್ನು ಹೇಳ್ತಾರೆ ನೋಡಿ ಸ್ನೇಹಿತರೆ. ಇದನ್ನು ನೀವು ಸೇವನೆ ಮಾಡಿದ್ದೆ ಆದರೆ ನಿಮಗೆ ತುಂಬಾ ಅಂದರೆ ತುಂಬ ಆರೋಗ್ಯದ ಬೆನಿಫಿಟ್ ಇದೆ ನೋಡಿ ಸ್ನೇಹಿತರೆ. ಇದನ್ನು ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಯೂಸ್ಫುಲ್ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೂ ಕೂಡ ಶೇರ್ ಮಾಡಿ. Thank you.